ನಮಸ್ಕಾರ ಸಾಯಿ ಬಂಧುಗಳೇ, ಮತ್ತೆ ವಿಳಂಬವಾಗಿದ್ದಕ್ಕೆ ದಯಮಾಡಿ ಕ್ಷಮಿಸಿ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಗುರುವಾರ ಬಂತು ಅಂದರೆ ತುಂಬ ಹೆಕ್ಟಿಕ್ಕು, ಆಮೇಲೆ ತುಂಬ ಜನ ಕಾಯ್ತಾ ಇರ್ತೀರಿ, ನನಗೆ ಗೊತ್ತು. Sorry for my late today. Okay, ಶುರು ಮಾಡೋಣ. ಇವತ್ತು ಕೇಳಿದ್ದು ಯಾರ್ಯಾರು ಅಂದರೆ 10 ಜನ ಕೇಳಿದ್ದಾರೆ. ಪ್ರತಿಭಾ ಕೇಶವಾಪುರ ಹುಬ್ಳಿಯಿಂದ, ಶ್ವೇತಾ ಬೆಂಗಳೂರಿನಿಂದ, ಶ್ರೀನಿಧಿ ಬೆಂಗಳೂರಿನಿಂದ, ಆರತಿ ಶಿಪ್ರೆ ಗೋವಾದಿಂದ, ಸಂತೋಷ್ ಹರಿಕಾಂತಾರ ಊರು ಹೇಳಿಲ್ಲ, ಪ್ರಕಾಶ್ ಶಿರಾದಿಂದ, ಮೋಹನ್ ಮತ್ತು ಉಮೇಶ್ ಬಂಟವಾಳದಿಂದ, <coughs> ಸಾರಿ, ರಾಜು ಮಾಗಡಿ ರೋಡಿನಿಂದ, ಮುನಿ ವೆಂಕಟಪ್ಪ ಬೆಂಗಳೂರಿನಿಂದ. ಶುರು ಮಾಡೋಣ. ಓಕೆ, ಪ್ರತಿ ವಾರನೂ ಅವಸರದಲ್ಲಿ ಮುಗಿಸೋದಾಗಿದೆ. ಸೊ ಈ ವಾರನೂ ಸ್ವಲ್ಪ ಹಾಗೆ ಬ್ಯುಸಿ ಇದ್ದೀನಿ. 29ನೇ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್ ಮಾಡೋಣ, ಯಾಕಂದರೆ ಪ್ರತಿಯೊಬ್ಬರ ಕೆಲಸ, ಪ್ರತಿಯೊಬ್ಬರ ಸಮಯನೂ ಇಂಪಾರ್ಟೆಂಟು. 9845534032 ಫಾಸ್ಟಾಗಿ ಹೇಳಬೇಡಿ ಅಂತ ಹೇಳಿದ್ರಿ, ನನ್ನ ನಂಬರ್ ಡಿಸ್ಪ್ಲೇ ಮಾಡಿದ್ದೀನಿ, ಆಯಿತಾ? ಪುಸ್ತಕಕ್ಕೆ ಕೆಲವಾರು ಜನ ಕೋರಿಕೆಗಳನ್ನು ಸಲ್ಲಿಸಿದಿರಿ, GPay ಮಾಡಿದಿರಿ, ಕೆಲವರು ಅಡ್ರೆಸ್ ಕಳಿಸಿದಿರಿ, ಅವರಿಗೆಲ್ಲ ಪುಸ್ತಕನ ರವಾನೆ ಮಾಡಲಾಗಿದೆ. ಪ್ರತಿಭಾ ಕೇಶವಾಪುರ ತುಂಬ ಚಿಂತೆಯಿಂದ ಹಣ 3 ಅಂತ ಹೇಳ್ತಾ ಇದ್ದಾರೆ. ಪ್ರತಿಭಾ, ಸಾಯಿಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನೀನು ಹನುಮ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆ ನಮಸ್ಕಾರಗಳನ್ನು 9 ದಿನ ಮಾಡು, ನಿನಗೆ ಒಳಿತಾಗುವುದು ಅಂತ ಬರ್ತಾ ಇದೆ ಪ್ರತಿಭಾ, ಆಯಿತಾ? ಹನುಮಪ್ಪನ ಗುಡಿಗೆ ಹೋಗ್ಬೇಕು ನೀನು, 9 ಪ್ರದಕ್ಷಿಣೆ 9 ದಿನ ಹಾಕಬೇಕು ಅಂತೆ, 9 ದಿನ ಮಾಡಬೇಕಂತೆ. ಓಕೆ, ನೆಕ್ಸ್ಟ್ ಶ್ವೇತಾ 333, 333. ಶ್ವೇತಾ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ಕಾತುರದಿಂದ ಕಾಯ್ತಾ ಇದ್ದೀರಿ. ಹೌದು, ಈ ವಾರ ಲೇಟ್ ಆಯಿತು. 333, 333. ನಿನ್ನ ಆನಂದಕ್ಕಾಗಿ ನಾನಿದ್ದೇನೆ, ಅದನ್ನು ಗಮನಿಸದೆ ಹಾರಾಟ ಪಡುತ್ತಿದ್ದೀಯೆ. ನೋಡಿ, ಬಾಬಾ ಹೇಳ್ತಾ ಇದ್ದಾರೆ, ಎಲ್ಲೋ ಮಿಸ್ ಮಾಡ್ಕೊಳ್ಬೇಡಿ ಬಾಬಾನ, ಅಲ್ವಾ? ನಿಮ್ಮ ಹಾರಾಟಕ್ಕಾಗಿ ನಾನಿದ್ದೀನಿ, ನೀವು ಆನಂದಕ್ಕಾಗಿ ನಾನಿದ್ದೀನಿ, ಹಾರಾಡಬೇಡಿ ಅಂತ ಇದ್ದಾರೆ ಬಾಬಾ. ಓಕೆ, ನೆಕ್ಸ್ಟ್ ಶ್ರೀನಿಧಿ, ನಿಧಿ ಅಂತ ಕರೀತಾರೆ ನಮಗೆ. 123, 123. ಅವರು ಒಂದು ಇಂಪಾರ್ಟೆಂಟ್ ಕ್ವಶನ್ ಇಟ್ಕೊಂಡು ಕೇಳಿದ್ದಾರೆ, ಸಮಸ್ಯೆ ಅವರಲ್ಲೇ ಇರಲಿ. 123, ಕೆಟ್ಟ ಸಹವಾಸ ಮಾಡಬೇಡ. ನೋಡು ಶ್ರೀನಿಧಿ ಏನು ಹೇಳ್ತಾ ಇದ್ದಾರೆ ಬಾಬಾ, ಕೆಟ್ಟ ಸಹವಾಸ ಮಾಡಬೇಡ, ಉತ್ತಮರ ಸಹವಾಸವನ್ನು ಮಾಡು, ನಿನಗೆ ನನ್ನ ಅನುಗ್ರಹ ಲಭಿಸುವುದು ಅಂತ ಬರ್ತಾ ಇದೆ ಶ್ರೀನಿಧಿ. ನೆಕ್ಸ್ಟ್ ಆರತಿ ಶಿಫ್ರೆ, ಇವರು ಕೊಲ್ಲಾಪುರದವರು, ಗೋವಾದಲ್ಲಿರ್ತಾರೆ, ನಂಬರ್ 10 ಅಂತ. ದಯಮಾಡಿ ಲೇಟಾಗಿದ್ದಕ್ಕೆ ಕ್ಷಮಿಸಿ ಆರತಿ ಅವರೇ.
ಓಂ ಶ್ರೀ ಸಾಯಿರಾಮ್ ಎಂಬ ಮಹಾಮಂತ್ರವನ್ನು ಪ್ರತಿದಿನವೂ 108 ಬಾರಿ ಪಠಣ ಮಾಡಿ, ನನ್ನ ಅನುಗ್ರಹವೇ ಲಭಿಸುತ್ತದೆ ಅಂತ ಬರ್ತಾ ಇದೆ. ಆಯ್ತಮ್ಮ ಆರತಿ ಶಿಪ್ರೆಯವರೇ, ಓಂ ಶ್ರೀ ಸಾಯಿರಾಮ್ ಅಂತ 108 ಸತಿ ದಿನ ಹೇಳಬೇಕಂತೆ, ಒಳ್ಳೆಯದಾಗತ್ತೆ ನಿಮಗೆ. ಸಂತೋಷ್ ಹರಿಕಾಂತಾರ 202, 202. ಸಂತೋಷ್ ಯಾವ ಊರು ಅಂತ ಹೇಳಿಲ್ಲ, ನೋಡೋಣ. 202 ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮಗೆ ಯಾವ ಗ್ರಹವಾದರೂ ವಕ್ರವಾಗಿದ್ದರೆ ಭಯಪಡದೆ ನನ್ನ ಮೇಲೆ ಮನಸ್ಸಿಟ್ಟರೆ ನನ್ನ ಅನುಗ್ರಹದಿಂದ ಎಲ್ಲವೂ ತೊಲಗುತ್ತದೆ. ಪ್ಲಾನೆಟರಿ ಮೋಷನ್ಸಿಂದ ನಿಮಗೆಲ್ಲ ಕೆಲವು ತೊಂದರೆಗಳಾಗ್ತಾ ಇದೆ ಅಂತ ತಲೆಯಲ್ಲಿ ಇರಬಹುದು ಏನೋ ಗೊತ್ತಿಲ್ಲ. ಬಾಬಾ ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ? ನಿಮಗೆ ಯಾವ ಗ್ರಹ ವಕ್ರವಾಗಿದ್ದರೆ ಭಯಪಡದೆ ನನ್ನ ಮೇಲೆ ಮನಸ್ಸಿಡಿ, ನನ್ನ ಅನುಗ್ರಹದಿಂದ ಎಲ್ಲವೂ ನಿಮ್ಮ ಸಮಸ್ಯೆಗಳು ತೊಲಗಿ ಹೋಗ್ತವೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಕಾಶ್, ನನ್ನ ಸ್ನೇಹಿತ ಶಿರಾದಿಂದ 76, ಪ್ರಕಾಶ್ 76. ನಿನ್ನ ಕಾರ್ಯವು 4 ತಿಂಗಳಲ್ಲಿ ಪೂರ್ಣವಾಗುತ್ತದೆ. ಬಾಬಾ ಮಂತ್ರವನ್ನು ಜಪಿಸು, ಬಾಬಾ ಎಲ್ಲ ನೋಡಿಕೊಳ್ತಾರೆ, ಅಧೈರ್ಯ ಪಡಬೇಡಿ, ಪ್ರಾರ್ಥನೆಯನ್ನು ಮಾಡಿ. ನೋಡಿ, ಬಾಬಾ ಯಾವಾಗಲೂ ವಿಷ್ಣು ಸಹಸ್ರನಾಮದಲ್ಲಿ, ಸುಂದರಕಾಂಡದಲ್ಲಿ, ಪ್ರತಿಯೊಂದರಲ್ಲೂ ದೇವರ ಬಗ್ಗೆ ಹೇಳ್ತಾ ಹೇಳ್ತಾ ಅಧೈರ್ಯ ಪಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೂಡ ಹಾಗೆಯೇ ಅದೇ ಪರವಾಗಿ ಬಂದಿದೆ ಪ್ರಕಾಶ. ನಿಮ್ಮ ಕಾರ್ಯ 4 ತಿಂಗಳಲ್ಲಿ ಪೂರ್ತಿ ಆಗುತ್ತಂತೆ. ಬಾಬಾ ಮಂತ್ರವನ್ನು ಜಪಿಸ್ಬೇಕಂತೆ, ಬಾಬಾನೇ ನೋಡ್ಕೊಳ್ತಾರಂತೆ ಎಲ್ಲವನ್ನು, ಅಧೈರ್ಯವಾಗಿರಬಾರ್ದಂತೆ, ಪ್ರಾರ್ಥನೆ ಮಾಡಬೇಕಂತ ಬಂದಿದೆ ಪ್ರಕಾಶ. ನೆಕ್ಸ್ಟ್ ಮೋಹನ್, ಊರು ಹೇಳಿಲ್ಲ, 37 ಮೋಹನ್ ಅವರು ಬ್ಲಾಗಲ್ಲಿ ಹೇಳಿದರು ಯೂಟ್ಯೂಬಲ್ಲಿ. ನಿನ್ನ ಗ್ರಹದಲ್ಲಿ ಗ್ರಹ ಬಾಧೆಗಳು ಇರುವುದಿಲ್ಲ, ಸುಂದರಕಾಂಡವನ್ನು ಪಠಣ ಮಾಡಿ, ನನ್ನ ಅನುಗ್ರಹವಾಗುವುದು. ನೋಡಿ ಬಂತಾಗಲೇ, ಇವಾಗೇನೋ ನೆನೆಸಿದ್ದೀವಿ, ಇವಾಗಲೇ ಬಂತು ನನ್ನದಲ್ಲಿ ಮಹಾದೇವ ಅಂತ. ಸುಂದರಕಾಂಡ ಪಠಣ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ, ಗ್ರಹ ಬಾಧೆ ಇರೋಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ ಮೋಹನ. ನೆಕ್ಸ್ಟ್ ಉಮೇಶ್ ಬಂಟ್ವಾಳ್ 479, 479. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಮಂಗಳವಾರದಂದು ನಿನ್ನ ಭಾರ್ಯೆ ಶುಚಿಯಾಗಿ ಹನುಮಂತನ ವಿಗ್ರಹದ ಸುತ್ತಲೂ ದಿನಕ್ಕೆ 7 ಬಾರಿಯಂತೆ 7 ಮಂಗಳವಾರ ಪ್ರದಕ್ಷಿಣೆ ಮಾಡಿದರೆ ಆರೋಗ್ಯ ಉಂಟಾಗುತ್ತದೆ. 7 ಟೈಮ್ಸ್ 7 ಮಂಗಳವಾರ ಶುಚಿಯಾಗಿ ನೀನು ರೌಂಡ್ ಹೊಡಿಬೇಕಂತೆ. ಎಲ್ಲಿ? ಹನುಮಂತನ ವಿಗ್ರಹ ಸುತ್ತಲೂ. ಓಕೆ, ಮಂಗಳವಾರದಂದು ಒಳ್ಳೆಯದಾಗತ್ತಂತೆ. ಉಮೇಶ್ ಬಂಟ್ವಾಳ್. ನೆಕ್ಸ್ಟ್ ರಾಜು ಮಾಗಡಿ ರೋಡ್ನಿಂದ 213. ರಾಜು ಅವರೇ, ಲಾಸ್ಟ್ ವೀಕು ವಿಡಿಯೋ ಮಾಡ್ಬೇಕಾದ್ರೆ ಮಳೆ ಬರ್ತಾಯಿತ್ತು, ಇವಾಗೂ ಮಳೆ ಬರೋ ಥರ ಆಗಿದೆ. 213 ರಾಜು ಮಾಗಡಿ ರೋಡಿಂದ. ನಿನ್ನ ತಪ್ಪುಗಳು ನಿನಗೆ ತಿಳಿಯವು, ಇತರರು ಹೇಳುವ ಕೆಲಸವಿಲ್ಲ, ಇತರರನ್ನು ಹೇಳುವ ಕೆಲಸವಿಲ್ಲ, ನಿನ್ನ ಯೋಗವು ನಿನ್ನ ಮನಸ್ಸಿನಲ್ಲಿ ವಾಕಿನಲ್ಲಿ ಇದೆ ಅಂತ ತಿಳಿ. ನೋಡಿ ಎಷ್ಟು ಸತ್ಯ ಅಲ್ವಾ? ನಮ್ಮ ನಮ್ಮ ತಪ್ಪುಗಳು ನಮಗೆ ಗೊತ್ತಿರುತ್ತೆ, ಬೇರೆಯವ್ರು ಹೇಳಬೇಕು ಅಂತ ಇಲ್ಲ ನಮಗೆ ಅಲ್ವಾ? ನಿನ್ನ ಯೋಗ ನಿನ್ನ ಮನಸ್ಸಿನ ನಾಲ್ಗೆ ಮೇಲೆ ನಿನ್ನ ಯೋಗ ಇದೆ ಅಂತ ತಿಳ್ಕೊ ಅಂತ ಹೇಳ್ತಾ ಇದ್ದಾರೆ ಬಾಬಾ ಅವರು, ರಾಜು ಬಂಟ್ವಾಳ ಅವರೇ. ನೆಕ್ಸ್ಟ್ ಮುನಿ ವೆಂಕಟಪ್ಪ, ಊರು ತಿಳಿಸಿಲ್ಲ, 417, 417.
ಮುಖ ತುಂಬ ಚೆನ್ನಾಗಿದೆ ಇದು. ನನ್ನ ವಿಷಯದಲ್ಲಿ ನೀನು ಹಗುರವಾಗಿ ಮಾತನಾಡಿದ್ರಿಂದ ನಿನಗೆ ಈ ಕಷ್ಟ ಬಂದಿದೆ. ನನ್ನನ್ನು ನಂಬಿದರೆ ಕಷ್ಟಗಳು ದೂರವಾಗುವು. ನೋಡಿ ಮನೆ ವೆಂಕಟಪ್ಪ, ಎಲ್ಲೋ ಒಂದು ಸಲ ಬೈಕೊಂಡಿರ್ತೀವಿ, ನಮಗಾಗೋ ಕಷ್ಟದಿಂದ ಅಯ್ಯೋ ದೇವರಿದ್ದಾನೆ ಇಲ್ಲಪ್ಪ, ಎಲ್ಲ ಕಲ್ಲುಗಳು ಹೇಳೋದುಂಟಲ್ವ, ಎಲ್ಲ ಸಾಧು ಸನ್ಯಾಸಿಗಳು ಯಾರು ಇಲ್ಲ ರೀ ನಮಗೆ, ಸುಮ್ಮನೆ ಎಲ್ಲ ಹಂಗೆ ಹಿಂಗೆ ಅಂತ ಮನುಷ್ಯ ಫ್ರಸ್ಟ್ರೇಟಾಗಿ ಮಾಡ್ತಾರಂತ. ಆದ್ದರಿಂದ ಆ ಥರ ನಿನಗೆ ಸಂತರನ್ನು ಬೈದಿದ್ದಕ್ಕೆ ಈ ಸ್ಥಿತಿ ಬಂದಿದೆ ಅಂತೆ. ಆದ್ದರಿಂದ ನೀನು ಆದಷ್ಟು ಸ್ತುತಿಯನ್ನು ಜಾಸ್ತಿ ಮಾಡುವಂತ. ಉಂಗುರದ್ದು ಮತ್ತೆ ಮುಂದೆ ಹೋಗ್ತಾ ಇದೆ. ತಿರ್ಗಾ ನಾನು ನಿಮಗೆ ಮೆಸೇಜ್ ಮಾಡ್ತೀನಿ, ಮೆಸೇಜ್ ಮಾಡಿ ಉಂಗುರ ಚೆಕ್ ಮಾಡ್ತೀನಿ. ಕೆಲವರು ಡೇಟ್ ಕೇಳ್ತಾ ಇದ್ರಿ, ಗುರೂಜಿ ಡೈರಿ ಯಾವಾಗ, ಖಾಪರ್ಡೆ ಡೈರಿ ಕನ್ನಡದಲ್ಲಿ, ಅದನ್ನು ಶುರು ಮಾಡೋಣ. ಡೇಟ್ ಕೊಡೋಕ್ಕಾಗಲ್ಲ. ಇವತ್ತು 30ನೇ ಭಾಗಕ್ಕೆ ಸಹಕರಿಸೋದಕ್ಕೆ ಸಕಲ ವಂದನೆಗಳು. ನಾನು ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮಲ್ಲಿ ಬರ್ತೀನಿ. ಹೀಗೆ ಪ್ರಶ್ನೆ ಕೇಳ್ತಾ ಇರ್ರಿ. ಇವತ್ತು ಸುಮಾರು ಜನ ಕೇಳಿದರು, ಬೆಸ್ಟ್ ಆಫ್ 10 ತಗೊಂಡು ಹೇಳಿದ್ದೀನಿ ನಾನು. ಸಾಯಿರಾಮ್, ಒಳ್ಳೆಯದಾಗಲಿ.